ಹೆಣ್ಣತಿ.
ಹೌದ್ ಹೌದ್ರಿ.
ಹೌದಿಲ್ಲ?
ಹೌದು.
ಜೀವಾತ್ಮ ಅನ್ನುವಂಥದ ಗಂಡತಿ, ಶರೀರ ಅನ್ನುವಂಥದ ಹೆಣ್ಣತಿಯ.
ಐತಲ್ಲ.
ನಿಮ್ಮ ಸತ್ಯ ಪುರುಷರು, ಮಹಾಪುರುಷರು, ಹೆಂಡ್ರಿ ಇಲ್ಲದ ಪುರುಷರು, ಅವ್ರ ಏನಾರ ಜೀವಾತ್ಮ ಶರೀರ ಬಿಟ್ಟು ಕಿರಂದ ಏನಾರ ಪವಾಡ ಮಾಡ್ಯಾರ ಅವ್ರ?
ಹಾ ಹಾ ಹೌದಲ್ಲ. ಮಾಡ್ಬೇಕಾಗಿತ್ತಲ್ಲಿವ.
ಶರೀರ ಬಿಟ್ಟು ಏನಾರ ಪವಾಡ ಮಾಡಿದ್ರ ಹೇಳ.
ಏ ಮಾಸ್ತರ,
ಅಲ್ಲೋ, ನನಗ ಶರೀರ ನಂದು ಕೊಳಿತೈತಿ ಹೇಳ್ತಿ, ನನ್ನ ಶರೀರಕ್ಕೆ ಕಿಮ್ಮತ್ತಿಲ್ಲ ಅಂತ ಹೇಳ್ತೀಯ.
ಹಾ ಹೇಳತ್ತಾನ. ಹೌದ್ ಹೌದ್ರಿ.
ಇದು ಶರೀರ ಅಂದ್ರ ಹೆಣ್ಣ, ಆತ್ಮ ಅಂದ್ರ ಗಂಡ.
ಹೌದ್ ಹೌದು. ಹೌದ್ ಹೌದಲ್ಲ.
ನಿನ್ನ ಆತ್ಮ ಶರೀರಕ್ಕೆ ಬರ್ಬೇಕಾದ್ರ ಯಾವ ದಾರಿಯಿಂದ ಬಂದಾನ ನಿನ್ನ ಕೇಳಿ ಹೋಗೈತಿ ನಾವ.
ಹಾ ಹಾ ಅದು ಕೇಳಿವು. ಹೌದ್ ಹೌದ್ರಿ.
ಅದೇನೋ ಅತ್ತಾರಲ್ಲ, ಕಣ್ಣಾಗ ಹಳ್ಳ ಬೀಳನ ಎಲ್ಲೋ ಓದ್ಕೋತಿದ್ರತ್ತ,
ಏನತ್ತಾರು? ತೆಳಗ.
ಕಣ್ಣಾಗ ಹಳ್ಳ ಬೀಳನ ಅದ ಎಲ್ಲೋ ಊದ್ಕೋತಿದ್ರತ್ತ. ಹಂಗ ಮಾಡಾಕ್ ಹೋಗ್ಬೇಡ್ರಿ ತಮ್ಮ.
ಹೌದ್ ಹೌದ್ರಿ. ಏನಾತು?
ಬಹಳ ಚಂದ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡ್ಯಾರ.
ಹೌದ್ ಹೌದ್ರಿ.
ಹೌದಿಲ್ಲ?
ಹೌದಲ್ಲ.
ನಾವು ಏನ್ ಹಾಡಿ ಹೋಗಿದ್ದೀವಿ, ಶಾಹಿರ್ ಅಂತ ನಿನ್ನ ಸುದ್ದಿ ಸಾರತತಿ ಸುದ್ದಿ ಕೇಳಿ ಬಂದಿವು.
ಹಾ ಹಾ ಹೌದ್
ಆದ್ರ ಸಹಿತ ಏನೋ ಕವಿ ಕಟ್ಟಿ ಮಾತಾಡಿ ಹಾಡಿ ಹೋದ್ರವ್ರು.
ಹೌದ್ ಹೌದ್ರಿ.
ಇದಕ್ಕಾದ ಜವಾಬ ಅಲ್ಲ, ಜವಾಬ ಅಲ್ಲ.
ಅಲ್ಲಲ್ಲ. ಹೌದ್ ಹೌದ್ರಿ.
ಹಿಂದಿ ನಾವು ಬಾಳ ಎಬಿಸಿ ಕೊಡಕತ್ತನ ತಮ್ಮ
ಹಾ ಹಾ ಎಬ್ಸ್ಕೊಡತ್ತಾನಲ್ಲ.
ಸುರೇಶಿ ತಮ್ಮಾಗ.
ಹೌದ್ ಹೌದ್ರಿ.
ಇಲ್ಲಿ ಸುರೇಶಿಗೆ ನನಗ ಗೊಲಬಾಯಿ ರೇಖಾಗ ಹಾಡಿಕೆ ಕುಡ್ಸ್ಯಾರ.
ಕೊಡ್ಸ್ಯಾರಲ್ಲ.
ಹೌದಿಲ್ಲ?
ಹೌದು.
ಇಲ್ಲಿ ಹಣಿ ಹಾಕಿ ಹಾಕಿ ನೋಡಾಕ ಬರಾಕತ್ತಿದಿ, ನಿಂದೇನು ಕೆಲಸ ಐತಿ ಇಲ್ಲಿ?
ಹಾ ಹಾ
ಇಲ್ಲಿ ನಿಂದೇನು ಕೆಲಸ ಐತಿ ಅಂತ ಅಲ್ಲ.
ಹೌದ್ ಹೌದ್ರಿ. ಏನೈತೆ ಸರ್?
ಸಾಲಿ ಕಲಿಸಿ ಕಲಿಬೇಕಾದ್ರ ತಮ್ಮ ಮಾಸ್ತರ್ನ ಕೈಯಾಗ ಸಾಲಿ ಕಲಿತಿರ್ತಾರ.
ಹಾ ಏನಾತತಿ? ಹೌದು.
ಹೌದಿಲ್ಲ?
ಹೌದು.
ಪೇಪರ್ ಬರಿಬೇಕಾದ್ರ ಗರಡಿ ಕೊಲೆದಾಗ ಮಾಸ್ತರ್ ಬರಂಗಿಲ್ಲ ಅಲ್ಲಿ.
ಹಾ ಬರಂಗಿಲ್ಲಲ್ಲ.
ಹೌದಿಲ್ಲ?
ಹೌದ್ ಹೌದ್ರಿ.
ಇದು ಗಂಡ ಹೆಂಡ್ರ ನಡು ಇದೇನೋ ಹಣಿ ಹಾಕಿ ನೋಡಾಕತ್ತೈತಿ ಕಿಸಬಾಯಿ ದಾಸ.
ಹಾ ಹಾ
ಹಂಗ್ಯಾಕ್ ಹೋದ್ರತೈತಿ? ಮುಕುಳಾಗ ಏನಾರ ಮುಳುವಲಿ ಆಗ್ಯಾವನ?
ಹಾ ಹಾ
ಪಕ್ಕ ಆದಂಗ ಕಾಣತಾವು.
ಹೌದ್ ಹೌದ್ರಿ.
ನಿನ್ನ ಸೂರ್ಯಲ್ಲಿಯೋ ನಿನ್ನ ತಾಳಿಯಲ್ಲಿಯೋ ಅದನ್ನ ನಮ್ಮ ಬಾಯಿಲೆ ನಾವು ಅನಬಾರ್ದ.
ಹಾ ಹಾ ಅನ್ಬಾರ್ದಲ್ಲಿವ.
ಯಾಕಪ್ಪ ಅಂತ ಕೇಳಿದ್ರ ತಮ್ಮ, ಇತ್ತಿತ್ತಲಾಗ ಕೂಡಿದ ಮ್ಯಾಲ ನಮ್ಮದು.
ಹೌದ್ ಹೌದ್ರಿ.
ನಾವು ಬಾಯಿಲೆ ಅನಬಾರ್ದ. ಅದನ್ನ ನಿಮ್ಮ ಬಾಯಿಲೆ ನೀವು ಮಾತಾಡಕತ್ತೀರಿ.
ಹೌದು.
ಆದ್ರ ಮುಂದೆ ನಿಮ್ಮದು ಹೆಂಗ ಆಗಾಕತ್ತೈತಿ ಅನ್ನೋದು ಮುಂದೆ ಕೂತಂತವ್ರಿಗೆ ಅರ್ಥ ಆಗಾಕತ್ತೈತಿ.
ಹಾ ಹೌದ್ ಹೌದ್ರಿ.
ಯಾವ ಹೆಂಗಪ್ಪ ಅಂತ ಕೇಳಿದ್ರೆ ಐದು ಬಳ ಸಮ ಇರಂಗಿಲ್ಲ, ಐದು ಬಳ ಸಮ ಇರಂಗಿಲ್ಲ.
ಇರಂಗಿಲ್ಲ ಅಲ್ಲಿವ.
ನಂದು ಜೋಲಿ ಹೋಗುದ, ನಿಂದು ಜೋಲಿ ಹೋಗುದ.
ಹೋಗ್ಕದ.
ಆದ್ರ ನಾ ಹೆಚ್ಚತ್ ಹೇಳಿಕಿರಂದ ಸಡ್ಡ ಬಡ್ಕೊಳಕ್ ಹೋಗಿ ಮತ್ತೆಲ್ಲರ ಬಡ್ಕೊಂಡ್ ಕೆರಂದ ಮ್ಯಾಲ ಹೋಗಿರಿತನ್ನ.
ಹಾ ಹಾ
ನಿಮ್ಮ ಗುಲಾಮ್ ಜಾಮ್ಗಳು ಅದಾವಲ್ಲ, ಮಂಡಿಗಾಲ ಊರ್ತೀರಿ, ಸೆಡ್ ಬಡಿಯಾಕತ್ತಿ ನಿಂತೀರಿ.
ಹೌದ್ ಹೌದ್. ಹೌದು.
ಅಲ್ಲೋ, ನೀನ್ ಒಬ್ಬ ಹಿಂಗ ಬಡ್ಕೊಂಡ್ ಕೆರ ಹೋಗ್ಯಾನ.
ಹೋಗ್ಯಾನವ.
ಇವತ್ತು ನೀವು ಮೂರು ಮಂದಿ ಬಂದಿರಿ ಸಡ್ಡ ಬಡಿಯಾಕ.
ಹೌದ್ ಹೌದ್ರಿ.
ಆದ್ರ ಗೊಲ್ಲಬಾವಿಂದ ನಾ ಒಬ್ಬಕಿನ ಬಂದನೆ.
ಹೌದು.
ಇನ್ನೂ ಇಟ್ಟು ಮಂದಿನ ಕರೆಸ್ರಿ ನೀವು ಸಡ್ಡು ಹೊಡ್ಕೊಳಕ್.
ಹೌದ್ ಹೌದು.
ಏನೋ ಅಳಿಗಾಡ್ಸಕ್ಕಾಗಂಗಿಲ್ಲ.
ಆಗಂಗಿಲ್ಲವ.
ಇನ್ನೂ ಬಹಳ ಬಹಳ ವಿಷಯಗಳನ್ನ ಮಾತಾಡ್ಯಾರತಮ್ಮ.
ಮಾತಾಡ್ಯಾರಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ಇದು ಶರೀರ ಸತ್ತತಿ ಗ್ವಾಡಿಗೆ ಕುಣಿಸ್ಯಾರತ್ತ.
ಹಂಗ್ರಿ. ಹಾ ಹಾ ಹುಣ್ಸ್ಯಾರ ಅಂತ ಹೇಳತ್ತಾರ.
ಶರೀರ ಗ್ವಾಡಿಗೆ ಕುಣಿಸ್ಯಾರು, ಆಕಿ ಹೆಣ್ಮಗಳು ಅಳತಾಳತ್ತ.
ಹೌದು. ಹಾ ಹಾ
ಎಲ್ಲಿ ಹೋದ್ಯೋ ನನ್ನ ರಾಜ್ಯ, ಎಲ್ಲಿ ಹೋದ್ಯೋ ನನ್ನ ದೇವ್ರ, ಎಲ್ಲಿ ಹೋದ್ಯೋ ನನ್ನ ಗುಡ್ಡ ಅಂತ ಹೆಣ್ಮಕ್ಳು ಅಳತಾಳತ್ತ.
ಹಾ ಹಾ ಹತ್
ಎಲ್ಲರೂ ಸುದ್ದಿ ಕೇಳಿರಿದನ.
ಕೇಳ್ಯಾರ
ಆದ್ರ ಜೀವಾತ್ಮ ಮ್ಯಾಲ ಹೋಗ್ಯಾನು, ಶರೀರ ಇಲ್ಲಿ ನಂದು ಇಲ್ಲೇ ಐತಿ, ಹೌದಿಲ್ಲ?
ಹಾ ಐತಲ್ಲ. ಹೌದು ಹೌದು.
ಈಗ ಸದ್ದ ನೋಡು, ಸತ್ತವ್ರ ಮುಂದೆ ಕೂತ ಅತ್ತವ್ರ ಯಾರ?
ಹಾ ಏನಾತು? ಜೀವಾತ್ಮ.
ಸತ್ತವ್ರ ಮುಂದೆ ಕೂತ ಹೋಗ್ಕೊಂಡವ್ರ ಯಾರ? ಅತ್ತವ್ರ ಯಾರ? ಬಡ್ಕೊಂಡವ್ರ ಯಾರ? ರಾಜ್ಯ ಅಂದವ್ರ ಯಾರ?
ಇವ್ರ ಜೀವಾತ್ಮ.
ನಿನ್ನ ತಿಂಡಿ ಇತ್ತಂದ್ರ ಹೇಳ.
ಹಾ ಹಾ
ಸೂರ್ಯನವನ್ನ ಮುಕುಳಿಯಾಗಿನ ಒಳಗಿನ ಅಡ್ಡೆಲ್ಲ ತೆಗ್ದಿನ
ಹೌದು ಹೌದ್ರಿ.
ಅಲ್ಲ, ಒಂದೊಂದ ಹಂಗಲ್ಲ ತಮ್ಮ.
ಹೌದಲ್ಲ, ಯಾವ್ದ್ರಿ?
ಹೆಣ್ಮಕ್ಳ ಜೋಡಿ ಬರ್ತೀಯ, ಅವ್ವಾತಿ ಭಿಕ್ಷಾ ಬಡ್ಕೊಂತಿತ್ತೀಯ, ಹೌದಿಲ್ಲ?
ಹಾ ಹಾ ಹೌದಲ್ಲ.
ಅವು ಹೆಣ್ಮಕ್ಳ ಜೋಡಿ ಬಂತ ಈ ಸೋಗ ತೆಗಿತಿ.
ಹಾ ಹಾ
ಈಗ ಗಂಡ ಮಕ್ಳ ಜೋಡಿ ಹೋಗಿ ಕೆರಣ ಅಪ್ಪ ಭಿಕ್ಷಾ ಅಂದೆ.
ಹಾ ಹಾ
ಹೇ, ಅಪ್ಪ ಹುಟ್ಟಿ ಅಪ್ಪಗೆ ಹೆಸರು ಹೇಳಬೇಕು.
ಹೌದು ಹೌದ್ರಿ.
ಕಾ ಅಪ್ಪ ಹುಟ್ಟಿ ಕೆರಂದ ಕಾಕನ ಹೆಸರು ಹೇಳಕ್ ಹೋಗಬೇಡ.
ಹೋಗಬೇಡ ಮಾಸ್ತರ.
ಅಪ್ಪ ಹುಟ್ಟಿದಿಲ್ಲ ನೀ ಹಿಂದಿನ ಸೂರ್ಯನವ.
ಹಾ ಹಾ
ಅಪ್ಪ ಹುಟ್ಟಿದ್ರೆ ಅಪ್ಪನ ಹೆಸರು ಹೇಳುದು.
ಹೇಳ್ಬೇಕಲ್ಲ.
ಅವ್ವ ಆತ ಬರುದು, ಅವ್ವಂದ ಅಗಲಾಗ ಊಟ ಮಾಡುದು, ಅಪ್ಪ ಆತ ಬರುದು, ಅಪ್ಪನ ಬುಡಕ್ ಹೋಗಿ ಡೊಗ್ಗೊಳುದು.
ಹೌದು ಹೌದ್ರಿ.
ಇಂಥ ಯಾವಾರ ಮಾಡಕ್ ಹೋಗ್ಬೇಡ. ನಿಷ್ಠಾವಂತ ನೀ ಮನುಷ್ಯ ಆಗಿದ್ರೆ ಒಂದ ಹಿಡಿ, ಯಾವ ಹಿಡಿತಿ ಒಂದ್ ದಾರಿ ಹಿಡಿಯ.
ಇವನಿಗೆ ಒತ್ತಾಟ ಹಿಡಿಬೇಕಲ್ಲ.
ಇಪ್ಪತ್ತೆಂಟು ದಾರಿ ಹಿಡಿಯಾಕತ್ತಿ ಅಂದ್ರೆ ನಿನ್ನ ತುಳದ ಪಾತಾಳ ಕಾಣಿಸಿನ, ತುಳದ ಪಾತಾಳ ಕಾಣಿಸಿನ.
ಹಾ ಹಾ ಹೌದ್ ಹೌದ್ರಿ.
ಮಾತಾಡ್ದಾದ್ರ ತಮ್ಮ ಇನ್ನೂ ಮುಂದೆ ಕಾರ್ಯಕ್ರಮದಾಗ ಎಚ್ಚರ್ಲೆ ಮಾತಾಡ, ಎಚ್ಚರ್ಲೆ ಮಾತಾಡ.
ಹೌದ್ ಹೌದ್ರಿ.
ಈಗ ಸದ್ಯ ನನ್ನ ಜೋಡಿ ಬಂದ ಅವ್ವ ಅನ್ನದ, ಗಂಡ ಹಡಾರ ಜೋಡಿ ಹೋಗಿ ಅಪ್ಪ ಅನ್ನದ.
ಹಾ ಹಾ ಇದು ಹ್ಯಾಂಗೈತ್ ಗೊತ್ತಾಯ್ತು.
ನಿನ್ನ ತಿಂಡಿ ನಿನ್ನ ಪಾವರ ಇತ್ತಂದ್ರ ಸ್ವಂತ ಹಾಡ ಕಲಿತು ಸ್ವಂತ ಡಪ್ಪ ಬಡದ ಸ್ವಂತ ಮಾತಾಡಿ ಹಾಡ.
ಹಾ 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 ಹಾ
ಮತ್ತೆ ಎಲ್ಲಾರ ಆಚೆ ಕಡೆ ಯಾರ ಬಡ್ಯಾಗರ ಡೊಕ್ಕೊಂದ್ ಕೆರಿಂದ ಅರಿಶಿನ ಹಚ್ಕೊಂಡ ನನಗೂ ಮದುವೆ ಆತನ್ನೋದು, ಯಾರ ಬಡ್ಯಾಗರ ಎರ್ಕೊಂಡ ಕೆರಿಂದ ನನಗೂ ಎಣ್ಣೆ ಹಿತ್ತನ್ನೋದು, ಇಂಥ ವ್ಯವಹಾರ ಮಾಡಕ್ ಹೋಗಬೇಡ.
ಹೌದ್ ಹೌದ್ ಹೌದಲ್ಲ. ಹಾ ಹಾ
ನೀನ್ ಹಾಕಿ ತುಳಿದಂದ್ರ ಪಾತಾಳ ಕಾಣತಿ, ಹೌದಿಲ್ಲ?
ಹೌದ್ ಹೌದ್ ಹೌದಲ್ಲ.
ಹಂಗ ತಮ್ಮ, ಇದು ನನ್ನ ಶರೀರ ಸತ್ತತಿ, ಎಲ್ಲಿ ಹೋದೆವು ನನ್ನ ರಾಜ್ಯ ತಂದವ್ ನೀನ, ಹೌದಿಲ್ಲ?
ಏನಾಗೈತಿ? ಹಾ ಹಾ ನೀನಲ್ಲ. ಹೌದು.
ಈಗ ಸದಾ ಜೀವಾತ್ಮ ಈ ಜೀವ ಇದ್ದದಕ್ಕ ಶರೀರಕ್ಕೆ ಮುಂದೆ ಮುಳ್ಳು ಚುಚ್ಚಿ ನೋಡ್ರಿ, ಮುಳ್ಳು ಚುಚ್ಚಿ ನೋಡ್ರಿ, ಅಯ್ಯೋ ತತಿ.
ಹಾ ಹಾ ಏನ್ ಹಾಕದ? ಏನ್ ಹತ್ತೈತಿ ಅದ?
ಆದ್ರ ನನ್ನ ಶರೀರಕ್ಕೆ ನೋವಾಗಿರ್ತತಿ, ನೀ ಯಾಕ ಅಯ್ಯೋ ಅತಿ?
ಹಾ ಹಾ ಹೌದಲ್ಲ.
ಯಾಕ್ರಿ ಹಿರಿಯರ, ಶರೀರಕ್ಕೆ ನೋವಾಗೈತೆ, ನೀ ಯಾಕ ಅಯ್ಯೋ ಅತಿ?
ಆಗೈತಲ್ಲ. ಏ ಕೆಸಬಾಯಿ ದಾಸ, ಹೇಳ ಹೇಳ.
ಹೌದಿಲ್ಲ?
ಹೌದು ಹೌದು.
ಈಗ ನನ್ನ ಶರೀರ ಸೈತ, ಅದಕ್ಕೆ ಮುಳ್ಳು ಚುಚ್ಚರ ಅವಾಗ ಅವ್ವ ಅಯ್ಯೋ ಅತ್ತತೇನ? ಅದ
ಏ ಹಂಗ ಅನ್ನಕ್ ಬರಂಗಿಲ್ಲ.
ಶರೀರ ಸತ್ತತಿ, ಗ್ವಾಡಿಗೆ ಕುಡಿಸ್ಯಾರ.
ಹೌದು ಹೌದ್ರಿ.
ಈಗ ಒಂದು ಮುಳ್ಳು ಚುಚ್ಚ, ಒಂದು ಡಬನ ಚುಚ್ಚ, ಅವಾಗ ಅಯ್ಯೋ ಅತ್ತತೇನ ಅದ ಅನ್ನೋದಿಲ್ಲ.
ಹಾ ಹಾ ಏನು ಅನ್ನಂಗಿಲ್ಲವ. ಹೌದು ಹೌದು.
ಅದ ಶರೀರಕ್ಕ ಜೀವಕ್ಕ ನೋವಾತ್ಯ, ಜೀವಕ್ಕ ತ್ರಾಸತ್ಯ, ಜೀವ ಬಿಟ್ಟು ಮ್ಯಾಲ ಹೋಗೈತ್ಯ.
ಹಾ ಹಾ ಆಯ್ತಲ್ಲ. ಹಾ ಹಾ
ಸತ್ತಾರ ಮುಂದೆ ಕೂತು ಹೊಯ್ಕೊಂಡ ಅವ್ರ ನೀವ, ನಮ್ಮವ್ರು ಯಾರು ಇಲ್ಲ.
ಹೌದ್ ಹೌದ್ರಿ. ಹೌದಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಇನ್ನೂ ವಿಷಯಗಳನ್ನ ಬಹಳ ಚಂದ ಮಾರ್ಮಿಕವಾಗಿ ಮಾತಾಡ್ಯಾರ.
ಹೆಂಗ್ರಿ? ಹೌದ್ ಹೌದ್ರಿ.
ಒಂದ್ ಚೌಕ ಅಂದ ಇವನ ಹರ್ಗುಣ ಇವನ ತಗೊಂಡ.
ಹಾ ಹಾ
ಸರ್ವೆಲ್ಲ ಬಲ್ಲವ ಸದ್ಗುರುವಿನ ಪುತ್ರ, ಹೇಳದಕ್ಕ ಬಂದೀದಿ ಶಾಸ್ತ್ರ. ಏ ತಿಳಿಲಿ ಶಾನೆ ತನ್ನ ವಿರಳ ವಿರಳ ಹಾಡಿ ಹೇಳಿ ಬೆಳದೊಯ್ಯೋ ತೋರ. ಏ ತಿಳಿಲಿ ಶಾನೆ ತನ್ನ ವಿರಳ ವಿರಳ ಹಾಡಿ ಹೇಳಿ ಬೆಳದೊಯ್ಯೋ ತೋರ. ಕೇವಡ ಮೋಕ ಕಣ್ಣಿಲ್ಲದವರ ಮೂರ ಮಂದಿ, ಏ ಒಂದೇ ಊರಾಗಿದ್ರು ಅಣ್ಣ ತಮ್ಮರ. ಏ ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ. ಏ ಮೂರು ಮಂದಿ ಕೂಡಿ ಲಗ್ನ ಇಲ್ಲದ ಒಂದು ಮಗನ ಹಡ್ದಾರ ಎಂತ ದೋಸ್ತರ. ಮುಕುಳಿ ಬಾಯಿಲ್ದ ಮಗ ಹೊಟ್ಟೆ ಬೆಳೆದ, ಏ ಗಂಡ ಸ್ಥಾನ ಇಲ್ದ ಗಂಭೀರ. ಏ ಯಾವ ನಕ್ಷತ್ರಕ್ಕೆ ಹುಡುಗ ಹೊಟ್ಟೆ ತುಣ್ಣು ಒಟ್ಟ ಪ್ರಪಂಚ ತೀನ ತೇರ. ಏ ಯಾವ ನಕ್ಷತ್ರಕ್ಕೆ ಹುಡುಗ ಹೊಟ್ಟೆ ತುಣ್ಣು ಒಟ್ಟ ಪ್ರಪಂಚ ತೀನ ತೇರ. ಮುನ್ನೂರ ವರ್ಷ ಮೂರ ಸಾವಿರ ಹರ್ದಾರಿ ತೀರಗ್ಯ ಹೈರಾಣಾದ್ರು ಕನ್ಯಾ ಹುಡಕ್ಯಾಡಿ. ಹೈರಾಣಾದ್ರು ಕನ್ಯಾ ಹುಡಕ್ಯಾಡಿ. ಮೂಲ ನಕ್ಷತ್ರದೊಳಗ ಜನಸಿದ ಕಿನ್ನ ಸೋದ ಮಾಡಿ ಮೂರತಿಲ್ಲದ ಏಟು ಸಕ್ಕರೆ ಪೋಡಿಗೆ.
ಮೂರತಿಲ್ಲದ ಏಟು ಸಗರೆ ಪೋಡಿಗೆ. ಮಲಿ ಮೋಗ ಇಲ್ಲದ ಕನ್ಯಾ ಕುಲದ ಹಾಗೆ ಕೋಲಗೆ ಆಕಿಗಾಳವ ಕುರಸಲ ಪಡಿಗೆ ಆಕಿಗಾಳವ ಕುರಸಲ ಪಡಿಗೆ. ಏ ಅಗ್ನಿ ಪಂಚಕ ರವಿವಾರ ಅಮಾವಾಸ್ಯೆ, ಅಗ್ನಿ ಪಂಚಕ ರವಿವಾರ ಅಮಾವಾಸ್ಯೆ,
ಬರ್ಲಿ ಗತ್ತ.
ಅಗ್ನಿ ಪಂಚಕ ರವಿವಾರ ಅಮಾವಾಸ್ಯೆ. ಏ ರಾತ್ರಿ ಅಕ್ಕೆ ಕಾಳ ನೇಮಿಸ್ಯಾರ ತೆರಳೆ ಶಾನೆ ತನ್ನ ವಿರಳ ವಿರಳ ಹಾಡ ಹೇಳಿ. ಏನಾಗಿತ್ತಪ್ಪ ಅಂತ ಕೇಳಿದ್ರೆ ತಮ್ಮ, ಏನ್ ಹೇಳತ್ತಾರ ಕವಿಗಳು?
ಏನಾಗೈತಿವ? ಏನ್ ಹೇಳತ್ತಾರು? ಏನ್ ಮಾತಾಡಿ ಹೋಗ್ಯಾರ?
ಆರ ಶಾಸ್ತ್ರ ಹದಿನೆಂಟ ಪುರಾಣ ಎಲ್ಲ ಓದ್ಕೊಂಡ್ ಅರ್ಧ ಹರ್ಕೊಂಡು ಕುಡ್ದಂತ ಮ್ಯಾಳ ತಮ್ಮ, ಹೌದಿಲ್ಲ?
ಹಾ ಹಾ ಹೌದ್. ಹಾ ಹಾ ಹೌದಲ್ಲ.
ಸರ್ವೆಲ್ಲ ಬಲ್ಲವ ಸದ್ಗುರುವಿನ ಪುತ್ರ ಹೇಳುದಕ್ಕ ಬಂದಿದಿ ಶಾಸ್ತ್ರ.
ಹೌದ್ ಹೌದ್ರಿ. ಹಾ ಹಾ
ತಿಳಿಲಿ ಶಾಣೆ ತನ್ನ ವಿರಳ ವಿರಳ ಹಾಡಿ ಹೇಳಿ ಬೆಳೆದು ಒಯ್ಯೋ ತುರ.
ಹೌದ್ ಹೌದ್ರಿ.
ಕರೆಕ್ಟ್ ಹೇಳುದು ಕರೆಕ್ಟ್ ಒಯ್ದು ಹೆಂಗಿಲ್ಲ, ಹೆಂಗ್ ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಕವಿಗಳು ಏನು ಕೇಳ್ತಾರೋ?
ಹೌದಲ್ಲ. ಹ್ಯಾಂಗರಿ? ಏನ್ ಕೇಳ್ತಾರಿವಾ?
ಕಿವುಡ ಮೂಕ ಕಣ್ಣಿಲ್ಲದವರು ಮೂರು ಮಂದಿ ಒಂದೇ ಊರಾಗಿದ್ರು ಅಣ್ಣ ತಮ್ಮರ.
ಹೌದು.
ಮೂರು ಮಂದಿ ಕುಡಿ ಲಗ್ನ ಇಲ್ಲದ ಒಂದ ಮಗನ ಹಡ್ದರ ಎಂತ ದುಸ್ತಾರ.
ಹೌದ್ ಹೌದ್ರಿ.
ಮಗ ಎಂತ ಹುಟ್ಟಿದ?
ಎಂತ ಹುಟ್ಟ್ಯಾನ್ರಿ?
ಮುಕುಳಿ ಬಾಯಿಲ್ಲದ ಮಗ ಹುಟ್ಟಿ ಬೆಳೀತು, ಗಂಡಸ್ತನ ಇಲ್ಲದ ಗಂಭೀರ.
ಹೌದ್ ಹೌದ್ರಿ.
ಯಾವ ನಕ್ಷತ್ರಕ್ಕ ಹುಡುಗ ಹುಟ್ಟಿತ್ತು ನೋವು ಒಟ್ಟ ಪ್ರಪಂಚ ತೀನ ತೀರ ಅಂತ ಹೇಳ್ತಾರ.
ಹೇಳ್ತಾರ ಹೇಳತ್ತಾರು.
ಆ ಹುಡುಗಿನ ಮದುವೆ ಮಾಡಬೇಕಲ್ಲ, ಎಂತ ಕನ್ಯಾ ತರಿಬೇಕು, ಎಷ್ಟು ದೂರ ಹೋಗಬೇಕ?
ಮಾಡ್ಬೇಕಲ್ವಾ? ಎಂತ ತೆಗಿಬೇಕು? ಹಾ ಹಾ
ಮುನ್ನೂರ ವರ್ಷ ಮೂರು ಸಾವಿರ ಹರದಾರಿ ತಿರುಗಾಡಿ ಹೈರಾಣ ಆದ್ರೂ ಕನ್ಯಾ ಹುಡುಕ್ಯಾಡಿ.
ಹಾ ಹಾ ಹೌದ್ ಹೌದ್ ಆಗ್ಯಾರ.
ಕನ್ಯೆ ಎಂತದ ತೆಗದ್ರ?
ಎಂತ ತೆಗ್ದಾರಿ ಬಾ?
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಮೂರ ತಿಲ್ಲದ ಇಟ್ರ ಸಕ್ರಿ ಪುಡಿ.
ಹಾ ಹಾ. ಮುಹೂರ್ತನೇ ಇಲ್ಲ.
ಮೂರ್ತನ ಇಲ್ಲ.
ಹೌದ್ ಹೌದ್ರಿ.
ಮೂಲ ನಕ್ಷತ್ರದೊಳಗ ಜನಿಸಿದಕ್ಕಿನ ಸೋದ ಮಾಡಿ ಕನ್ಯಾ ತೆಗದ್ರ.
ತೆಗ್ದಾರಲ್ಲ.
ಆ ಕನ್ಯೆ ಎಂತದಿತ್ತ?
ಎಂತದೈತಿವ?
ಮಲಿ ಮೂಗ ಇಲ್ಲದ ಕನ್ಯಾ ಕುಲದಾಗಿತ್ತ ಕುಲ್ಲಗೇಡಿ.
ಹಾ ಹಾ.
ಆಕಿಗೆ ಆಳವ ಕುರುಸಲ್ಯ ಪಡಿ.
ಹೌದ್ ಹೌದ್ರಿ. ಎಂತ ಪುರುಷಾಲ್ಯ?
ಹೌದಿಲ್ಲ? ಕುರುಸಲ್ಯ ಪಡಿ.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಇನ್ನ ಅಕ್ಕಿ ಕಾಳ ನೇಮಿಸಿದ್ರ.
ಹ್ಯಾಂಗ್ರಿ? ಹಾ ಹಾ, ನಿಮ್ಸಾರಲ್ಲ.
ಐತ ಅಗ್ನಿ ಪಂಚಕ ರವಿವಾರ ಅಮಾವಾಸಿ ರಾತ್ರಿ ಅಕ್ಕಿ ಕಾಳ ನೇಮಿಸಿದ್ರ.
ಹಾ ಹಾ. ಹೌದ್ ಹೌದ್ರಿ.
ಅಕ್ಕಿ ಕಾಳ ನೇಮಿಸೊಟ್ಟಿಗೆ ಏನೇನ ಸುಡಬಡಿಗೆ ಆತ ಸಣ್ಣಂಗ ಕೇಳ್ಕೊತ ಹೋಗೋನು, ಸಣ್ಣಂಗ ಹೇಳ್ಕೊತ ಬರ್ಲಿ ಅವ್ರು.
ಏನೇನಾಗೈತಿ?
ಒಟ್ಟ ಒಂದ್ ವಿಷಯ ತಪ್ಪುವಂಗಿಲ್ಲ.
ಹೌದ್ ಹೌದ್ರಿ.
ನಾ ಹಾಕೋತ ಹೋಗೋದು, ನೀ ಬಿಡಿಸ್ಕೊತ ಬರೋದು.
ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಒಂದು ವಿಷಯಗಳನ್ನ ಬಹಳ ಚಂದ ಕೇಳಿದ್ರು.
ಹೆಂಗ್ರಿ? ಏನಂತ ಕೇಳ್ಯಾರಿ ಬಾ?
ಮಂತ್ರ ಶಕ್ತಿದಿಂದ ಅವ್ರ ಅಪ್ಪ ಬ್ರಹ್ಮ ಹುಟ್ಟಿಸಿದತ್ತ ಹೇಳಿದ್ರ ಅವರು.
ಹಾ ಹಾ, ಹೇಳ್ಯಾರ ಹೇಳ್ಯಾರ.
ಒಂದೊಂದು ಮಂತ್ರಕ್ಕೆ ಒಂದೊಂದು ಹೆಸರು ಇಟ್ರ, ಒಂದೊಂದು ಮಂತ್ರಕ್ಕೆ ಒಂದೊಂದು ಹೆಸರು ಇಟ್ರು.
ಹಾ ಹಾ. ಹೌದ್
ಅದು ತಳ ಹಿಡ್ದ ಬರ್ಬೇಕ, ನಳಬಾರಕ ಟೊಂಗೆ ಹಿಡ್ದ ಜ್ಯೋತಿ ಆಡಕ್ ಹೋಗಬೇಡ.
ಹೌದ್ ಹೌದ್, ತಳ ಹಿಡಿದು ಬರ್ಬೇಕಲ್ಲ. ಹಾ ಹಾ.
ಹೆಂಗಪ್ಪ ಅಂತ ಕೇಳಿದ್ರ, ಪಾಂಡು ರಾಜಾಗ ಇಬ್ರು ಮಂದಿ ಹೆಂಡ್ರಿದ್ರು.
ಹೆಂಗ್ರಿ? ಹೌದ್ ಹೌದು.
ಪಾಂಡು ರಾಜಾಗ ಇಬ್ರು ಮಂದಿ ಹೆಂಡ್ರಿದ್ರು.
ಏನಾತು?
ಯಾರ? ಕುಂತಿ ಮಾದಿರಿ.
ಹಾ ಹಾ.
ಕುಂತಿ ಮಾದಿರಿ ಅನ್ನುವಂತ ಇಬ್ರು ಮಂದಿ ಹೆಂಡ್ರಿದ್ರು.
ಇದ್ರಲ್ಲಿವ.
ಇಬ್ರು ಮಂದಿ ಹೆಂಡ್ರ ಕರ್ಕೊಂಡ ಕೇಸಿಂದ ಪಾಂಡು ರಾಜ ಬಿಲ್ಲ ಬಾಣ ಹೆಗಲಿಗೆ ಹಾಕೊಂಡ್ ಅಡವಿಗೆ ಹೋದ.
ಹೌದ್ ಹೌದು.
ಅಡವಿಗೆ ಹೆಂಗ ಹೋದ?
ಹೆಂಗ್ ಹೋಗ್ಯಾನ್ರಿ ಬಾ?
ವಾಕಿಂಗ್ ಮಾಡಿ ಅಡ್ಡಾಡಿ ಬರ್ನು ಬರ್ರ ತಿಳ್ಕರನ್ ಹೆಂಡ್ರ ಕರ್ಕೊಂಡು ಹೋದ.
ಹೋಗ್ಯಾನಲ್ಲ.
ಆ ಟೈಮದಾಗ ಅಡವಿ ಹರ್ಯಾಣದೊಳಗ ಒಂದ್ ಹೆಣ್ಣು ಚಿಗರಿ ಒಂದ್ ಗಂಡ ಚಿಗರಿ ಎರಡು ಬೋಗು ಕುಡಿದ್ವು ಅಲ್ಲಿ.
ಹಾ, ಏನಾಗಿತ್ತು? ಹೌದ್ ಹೌದ್ರಿ.
ಒಂದ್ ಹೆಣ್ಣು ಚಿಗರಿ ಒಂದ್ ಗಂಡ ಚಿಗರಿ ಎರಡು ಬೋಗು ಕುಡಿದ್ದು.
ಹೌದ್ ಹೌದ್. ಮುಂದೆ ರಾತ್ರಿ
ಪಾಂಡು ರಾಜ ಇಲ್ಲಿ ಏನೋ ದಡಲ ಪಡಲ ಸಪ್ಪಳಾಗಕತ್ತತಿ, ಬಹುಶಃ ಇದು ಬ್ಯಾಟಿನ ಇರ್ಬೋದು, ಬ್ಯಾಟಿನ ಐತಿ ಅಂತ ತಿಳ್ಕೊಂಡು ಪಾಂಡು ರಾಜ ಬಾನ್ ಹೊಡೆದ.
ಹಾ ಹಾ. ಹೌದ್ ಹೌದ್ರಿ. ಹೌದ್ ಹೌದು, ಹೊಡೆದಾನಲ್ಲ.
ಪಾಂಡುರಾಜ ಬಾನ್ ಹೊಡೆದ, ಗಂಡ ಚಿಗರಿಗೆ ಕುಯ್ತು, ಗಂಡ ಚಿಗರಿ ಕುಯ್ತು, ಗಂಡ ಚಿಗರಿ ಪ್ರಾಣ ಕೊಟ್ಟಿತ್ತದ, ಸೈತ.
ಹೌದ್ ಹೌದ್ರಿ. ಹೌದ್ ಹೌದು. ಸತ್ತಲ್ಲ.
ಹೆಣ್ಣ ಚಿಗರಿ ಹೇಳತತಿ, ಏ ಪಾಂಡುರಾಜ, ನನ್ನ ಹೇ ಗಂಡ ನಾನು ನಾವು ಕೂಡಿದ ಟೈಮದೊಳಗ, ನಾವಿಬ್ರು ಗಂಡ ಹೆಂಡತಿ ಮಿಲನವಾದ ಟೈಮದೊಳಗ ನಮ್ಮನ್ನ ಯಾವಾಗ ನೀ ಅಗಲಿಸೋದಿಲ್ಲ, ನಮ್ಮನ್ನ ಯಾವಾಗ ನೀ ಅಗಲಿಸೋದಿಲ್ಲ, ನಿನ್ ಹೆಂಡತಿ ತೆಕ್ ನೀ ಹೋದ್ರ ನಿನ್ ಹೆಂಡತಿನ ಮುಟ್ಟಿದ್ರ ನಿನಗ ಸಾವು ಬರ್ಬೇಕಂತ ಹೆಣ್ಣು ಚಿಗರಿ ಮ್ಯಾಲ ಶ್ರಾಪ ಶ್ರಾಪ ಕೊಟ್ಟಿತ್ತು.
ಏನಂತ ಹೇಳ್ತೈತ್ರಿ ಬಾ? ಹಾ ಹಾ. ಹಾ ಹಾ. ಏನಾಗಿತ್ತು? ಹಾ ಹಾ. ಹೌದು. ಕೊಟ್ಟೈತಲ್ಲವ.
ಹೆಣ್ಣ ಚಿಗರಿ ಶ್ರಾಪ ಕೊಟ್ಟಿತ್ತು.
ಹೌದು ಹೌದು.
ಪಾಂಡುರಾಜ ಅಳ್ಳಕತ್ತ, ಇಬ್ರು ಮಂದಿ ಹೆಂಡ್ರದಾರ, ಇಬ್ಬರನ್ನು ಮುಟ್ಟಿದ್ರ ನನಗ ಸಾವು ಬರ್ತತಿ ತಿಳ್ಕೊಂಡು ಅಳ್ಳಕತ್ರು.
ಹೌದು. ಹೌದಲ್ಲ. ಹೌದು ಹೌದು, ಬರ್ತಾ ಇದೆ ಅತ್ತ.
ಈಗ ನನ್ನ ಅಂಜುಟಿಗೆ ಗ್ರಾಮದ ಹಿರಿಯರ ಅಟ್ಟಿಗೆ ಕೂತ್ ಮಾತಾಡಕ್ ಹತ್ರ, ಏನು ಪಾಂಡುರಾಜ, ಇಬ್ರು ಮಂದಿ ನಿನಗೆ ಹೆಂಡ್ರದಾರ, ನಿನಗ ಮಕ್ಕಳು ಯಾಕಾಗವಲ್ಲು?
ಹಾ ಹಾ, ಏನ್ ಮಾಡ್ತಾರ? ಹೌದಲ್ಲ. ಹಾ ಹಾ. ಅದಾರಲ್ಲ. ಹಾ ಹಾ.
ನನ್ನ ಅಂಜುಟಿಗೆ ಗ್ರಾಮದ ಹಿರಿಯರ ಕೇಳಕ್ ಹತ್ರ ಪಾಂಡುರಾಜನ.
ಕೇಳತ್ತಾರಲ್ಲ.
ಪಾಂಡುರಾಜ ಕಿವಿಲಿ ಕೇಳಿ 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 ಸಾಕಾಗಿ ಹೋತ್ ಅಳ್ಕೋತ ಅಡ್ಡಾಡಕ್ ಹೈತ.
ಹಾ ಹಾ.
ಮನಿಗೆ ಬಂದ ಹೆಂಡ್ರ ಮುಂದ ಅಳತಾನ.
ಏನಂತ?
ಯಾಕ್ರಿ ಅಳ್ಳಾಕತ್ತೀರಿ ಅಂತ ಹ್ಯಾಂತಿ ಕೇಳ್ತಾಳು.
ಕೇಳ್ತಾಳಲ್ಲ.
ಕೇಳೋಣ, ನನ್ನ ಕಮಿಟಿ ಹಿರಿಯರ ನನಗೆ ಅಡ್ಡಾಡಕು ಟೈಮದೊಳಗ ಇಬ್ರು ಹೆಂಡ್ರದಾರು, ನಿನಗ ಒಂದು ಮಕ್ಕಳಿಲ್ಲ, ಹರೇಗಿದ್ದು ನಿನ್ನ ಮುಖ ನೋಡಬಾರ್ದು ಅನ್ನಕತ್ತಾರ, ನನಗ ನನಗ ತಡ್ಕೊಂಡ ಸಾಕಾಗೈತೆ ಅಂತ ಹೇಳಿದವ.
ಹಾ ಹಾ. ಇಲ್ಲಲ್ಲ. ಹಾ ಹಾ, ಹೇಳಲ್ಲ.
ಆ ಟೈಮದೊಳಗ ನನಗ ಕುಂತಿದೇವಿ ಏನ್ ಹೇಳುತ್ತಾಳ, ನನ್ನ ಮುಟ್ಟಿದ್ರೆ ನಿಮಗ ಸಾವು ಬರ್ತತಿ, ನಾವ ಸೌಭಾಗ್ಯವತಿಗಳಾಗಿ ಉಳಿತೀವ, ಹೌದಿಲ್ಲ?
ಏನ್ ಹೇಳ್ತಾಳು? ಹಾ ಹಾ. ಉಳಿತೇವಲ್ಲ. ಹೌದೌದ್ರಿ.
ಸೌಭಾಗ್ಯವತಿಗಳಾಗಿ ಉಳಿತೀವ, ನಮ್ಮನ್ನ ನೀ ಮುಟ್ಟಬೇಡ್ರಿ.
ಹಾ ಹಾ.
ನನ್ನ ತವರು ಮನೆಯಿಂದ ಬರ್ಬೇಕಾದ್ರ ನಾ ಐದು ಮಂತ್ರ ಶಕ್ತಿಗಳನ್ನ ಕಲ್ಕೊಂಡ ಬಂದಿನಿ,
ಹಾ ಹಾ, ಕಲ್ಕೊಂಡ್ ಬಂದಿರಲ್ಲ.
ಐದು ಮಂತ್ರ ಕಲ್ಕೊಂಡ ಬಂದೀನಿ.
ಹೌದಲ್ಲ.
ಆ ಮಂತ್ರ ಶಕ್ತಿದಿಂದ ನಾ ಮಕ್ಕಳನ್ನ ಸೃಷ್ಟಿ ಮಾಡ್ತಾನ ಅಂತ ಹೇಳಿಕೆರಂದ ಹಿಂದೆ ನಮ್ಮ ಹೆಣ್ಣು ಮಗಳು ಹಿಡ್ಕೊ ಬಿಡ್ಕೊಂಡಾಳ ಅಲ್ಲಿ.
ಹೌದ್ ಹೌದ್ರಿ.
ಮತ್ತ ನಮ್ಮವ್ರ ಅಲ್ಲಿ ಮಂತ್ರದಾಗ ಹಡದ್ರು, ಇಲ್ಲಿ ಮಂತ್ರದಾಗ ಹಡದು,
ಏ ಕೇಳು ನನ್ನ ಸೀರ್ಯಾಗಿರೋ ಸೂರ.
ಸೀರ್ಯಾಗ ಹುಟ್ಟಿದವ್ರ ಸೀರಿ ಬಿಟ್ಟು ಹುಟ್ಟಾಕ ನಿನಗ ಸಾಧ್ಯ ಇಲ್ಲ.
ಹೌದ್ ಹೌದ್ರಿ. ಹೌದ್ ಹೌದಲ್ಲ.
ಹೆಂಗಪ್ಪ ಅಂತ ಕೇಳಿದ್ರ, ನನ್ನ ತಾಯಿ ಮಂತ್ರ ಶಕ್ತಿದಿಂದ ಐದು ಮಂದಿ ಮಕ್ಕಳನ್ನ ಸೃಷ್ಟಿ ಮಾಡ್ಯಾಳ.
ಹೆಂಗ್ರಿವ? ಹಾ. ಮಾಡ್ಯಾಳಲ್ಲ.
ಐದು ಮಂದಿ ಸೃಷ್ಟಿ ಯಾರನ್ನ ಮಾಡಿದ್ರಪ್ಪ ಅಂತ ಕೇಳಿದ್ರ, ಈಗ ಸದ್ಯ ನೋಡು, ಪಾಂಡವರು ಐದು ಮಂದಿ ಅದಾರ, ಪಂಚ ಪಾಂಡವರು.
ಯಾರ್ಯಾರು ಮಾಡ್ಯಾರಿವ? ಹಾ, ಅದಾರಲ್ಲ.
ಪಂಚ ಪಾಂಡವರು ಯಾರ್ಯಾರು?
ಯಾರ್ಯಾರಿವ?
ಅರ್ಜುನ, ಭೀಮ, ಸಹದೇವ, ನಕುಲ.
ಹಾ ಹಾ.
ಇವರು ಐದು ಮಂದಿ ಮಂತ್ರ ಶಕ್ತಿಯಿಂದ ಹುಟ್ಟಿ ಬಂದ್ರ.
ಹುಟ್ಟಾರಲ್ಲ.
ನಿಮ್ಮ ಅಪ್ಪ ಹುಟ್ಟಿಸಿಲ್ಲ, ನನ್ನ ತಾಯಿ ಹುಟ್ಟಿಸ್ಯಾಳ.
ಹಾ ಹಾ. ಹುಡ್ಸಾಳ ಹುಡ್ಸಾಳ.
ಆಕೆ ಹುಟ್ಟಿಸ್ಬೇಕಾದ್ರ ನಾ ಕುತ್ತಾಗ ಬಂದೇವು, ನಿತ್ತಾಗ ಬಂದೇವು, ನಾ ಮಲ್ಕೊಂಡಾಗ ಬಂದೇವು, ನನ್ನ ಹಿಂದೆ ಬಂದೇವು, ನನ್ನ ಮುಂದೆ ಬಂದೆವು, ನನ್ನ ಎಡಕ್ಕೆ ಬಂದೆವು, ನನ್ನ ಬಲಕ್ಕೆ ಬಂದೆವು.
ಹಾ ಹಾ. ಹೌದಲ್ಲ. ಹಾ ಹಾ.
ಯಾ ಟೈಮ್ದಾಗ ನೀ ನನ್ನ ಕುಡೋದಿ
ಹಾ, ಬೇಕಲ್ಲ.
ಒಟ್ಟ ಸಂಬಂಧ ಇಲ್ಲ.
ಇಲ್ಲ ಇಲ್ಲವ.
ಒಟ್ಟ ದೋತ್ರ ಟಚ್ ಸೀರಿಗೆ ಆಗಬಾರ್ದು, ಸೀರೆ ಟಚ್ ದೋತ್ರಕ್ಕೆ ಬಡಿಬಾರ್ದು ಅಂತ ನೀವ ಹೇಳಿರಿ.
ಹೇಳ್ಯಾರಲ್ಲ.
ನನ್ನ ಕುಂತಿದೇವಿ ಐದು ಮಕ್ಕಳನ್ನ ಹಡಿಬೇಕಾದ್ರೆ ಮಂತ್ರ ಶಕ್ತಿದಿಂದ ಹುಟ್ಟ್ಯಾರ, ಹೌದಿಲ್ಲ?
ಹುಟ್ಟ್ಯಾರ ಹುಟ್ಟ್ಯಾರ. ಹೌದು.
ತಳಾ ಹಿಡ್ದ ಹಿಂಗ ಸೋಸ್ ಹೋಗಬೇಕ.
ಹಾ ಹಾ.
ಬರೇ ಮಂತ್ರ ಶಕ್ತಿದಿಂದ ಹುಟ್ಟಿಸ್ಯಾನ, ಮಂತ್ರ ಶಕ್ತಿದಿಂದ ಹುಟ್ಟ್ಯಾನ. ಹೆಂಗ್ ಹುಟ್ಟಿದ?
ಹಾ ಹಾ.
ಯಾರು ಹುಟ್ಟಿಸ್ರ?
ಹೇಗಲಾಗ
ನಮ್ಮ ಹೆಣ್ಣು ಮಗಳ ಹುಟ್ಟ್ಯಾಳ, ಹೆಣ್ಣು ಮಗಳ ಹುಟ್ಟಿಸ್ಯಾಳ.
ಹೌದ್. ಹುಡ್ಸ್ಯಾರಲ್ಲ.
ಈಗ ಸದ್ಯ ಪಂಚ ಪಾಂಡವರು ಐದು ಮಂದಿ ದ್ರೌಪದ ದೇವಿನ ಮದುವೆ ಆಗ್ಯಾರ.
ಆಗ್ಯಾರ ಆಗ್ಯಾರ.
ಇವರ ಗಂಡಗಳು ಗಂಡ ಹೆಚ್ಚಿನ ಗಂಡ ದೊಡ್ಡವ ಅಂತ ಹೇಳಕತ್ಯಾರ ಕಕ್ಕ.
ಹೇಳ್ತಾರ ಹೇಳ್ತಾರ ಮಾಡಿಕೊಳ್ಳ.
ಅಲ್ಲಿ ಹೆಂಡ್ತಿರ್ ಮಾಡ್ಕೊಂಡ ಮಾಡ್ಕೊಳಕ ಬರ್ತೈತಿ, ಅದ್ರ ಮಾಡ್ಕೊಂಡ್ ಹೇಳ್ತೀನಿ, ಇಟ್ಕೊಂಡ್ ಬಾ ಡೇಂಜರ್ ಐತಿ.
ಬಾಳ ಡೇಂಜರ್ ಆದ್ರು.
ಏ ನಾ ಮನಿಗೆ ಬರುತ್ತನ ಅಷ್ಟ ನಿನ್ ಹವಾ,
ಹಾ, ನಾ ಬಂದಿದ್ದ.
ನಾ ಮನಿಗೆ ಬರಕ್ಕಿಂತ ಮೊದಲು ಅಷ್ಟ ನಿನ್ ಹವಾ.
ಹೌದು.
ಹವಾ ಏನೋ ಏನೋ ಪಂಚರ್ ಸೈಕಲ್ ಮೋಟರ್ ತಗೊಂಡ್ ಹೋದ್ರತ್ತ, ಹವಾ ಹಾಕಿರತ್ತ, ಮುಂದೆ ಹೋತತ್ತ, ನಡಬಾರಕ ಮುಳ್ಳು ಚುಸ್ತತ್ತ, ಪಂಚರ್ ಆತತ್ತ, ಮತ್ತ
ಹಾ, ಲೋಕದ ಅವ ಹಾಕಿರ. ಹಾ.
ಅದೇ ಕೈ ಮಾಡ್ಕೊಂಡು ಕೂತಂತ
ಪುಸ್ಗಯ್ಯ ದುಬ್ಬಗಯ್ಯ ಆತತ ಹೇಳಿದ್ರ ಅವ್ರು.
ಹೇಳ್ಯಾರಲ್ಲ.
ಹೌದಿಲ್ಲ?
ಹೌದು.
ನಿನ್ ಹವಾ ಯಾವಾಗ ನಾ ಮನೆಗೆ ಬರೋಕ್ಕಿಂತ ಮೊದಲ ನಿನ್ನ ಹವಾ, ನಾ ಮನೆಗೆ ಬಂದ ಬಳಕ ನಂದೇ ಹವಾ, ನಂದೇ ಹವಾ.
ಹಾ ಏನ್ ಮಾಡ್ತಾರ? ಹಾ ಹೌದಲ್ಲ.
ನಾ ಮನೆಗೆ ಬರೋಕ್ಕಿಂತ ಮೊದಲು ನೀ ಸೃಷ್ಟಿ ಮಾಡ್ಬೇಕಾಗಿತ್ತು.
ಮಾಡ್ಬೇಕಾಗಿತ್ರಲ್ಲ.
ನಾಲ್ಕು ಮಂದಿ ಅಣ್ಣತಮ್ಮರ ಒಳಗ ಜತ್ತಲ ಇದ್ದಿಲ್ಲ ಮನಿ ಒಳಗ.
ನಾಲ್ಕು ಮಂದಿ ಇದ್ರಲ್ಲ ಅದೇ ಅಂತಮಲ ಮಾರಿ
ಅವಾಗ ಯಾಕೆ ನಿಮ್ಮ ತಕ್ಕ ಸೃಷ್ಟಿ ತಯಾರಾಗಲಿಲ್ಲ?
ಆಗಲಿಲ್ಲ. ನಿಮಗೆ ಏಳರು ಮಾಡ್ಲತ್ತರು ಎಂತರ
ನಾ ಮನಿ ಒಳಗ ಕಾಲಿಡೋಟಿಗೆ ಹೆಂಗ ಸೃಷ್ಟಿ ಚಾಲೂ ಆತ?
ಆತ.
ಹೆಂಗ್ರಿ ಹಿರಿಯರ?
ನಿಮ್ಮನ್ನ ಹಿಡಿದು ಬಾಗಲ ಹಾಕಿ ಕೂತ್ಲ ಚಂಡ ಮ್ಯಾಲ
ಮತ್ತಲ್ಲ ನೀವು ನೀವು ಮಾಡ್ಕೋಬೇಕಾಗಿದ್ರ ಮತ್ತ ನಮ್ಮ ಹೆಣ್ಮಕ್ಳದ್ ಏನ್ ಕೊಳೆ ಮ್ಯಾಗೈತ್ರಿ ಯಪ್ಪ ನಿಮಗ?
ಏನ್ ಕೊಡ್ಬೇಕ? ಅಲ್ಲೇ ಮೂರು ಮಂದಿ ಕೂಡಿ ಪದ್ಧತಿ ಮಾಡ್ಕೋಬೇಕು.
ಕೋಲೆ ಹಾಕುನತ್ರ ಮೂರು ಮಂದಿನ ಕೋಲೆ ಹಾಕುನಲ್ಲಿ.
ಅಲ್ಲೇ ಪದಶ್ರೀ ಮಾಡ್ಕೋಬೇಕಾಗಿತ್ಲ. ಈ ಕೊಲೆ ಕುಲ್ಲ ಆತಿ.
ಹಾ ಹಾ
ಒಂದ್ ವರ್ಷದ ಅವ್ರಿಗೆ ಏನ್ ಖರ್ಚು ಬರ್ತೈತಿ ಮೂರು ಮಂದಿ ಎಲ್ಲ ನಾ ಕೊಡ್ತೇನೆ ಹಿರಿಯರ.
ಹೌದ್ ಹೌದ್ರಿ.
ಒಟ್ಟ ಚಿಂತೆ ಮಾಡಬೇಡ್ರಿ, ನಾ ಕೊಡ್ತೇನ.
ಹೌದು.
ಇವ್ರ ಮೂರು ಮಂದಿನ ಕೊಲೆ ಹಾಕ್ರಿ ನೋಡೋಣ, ವರ್ಷ ತುಂಬಟಿಗೆ ಏಟು ತೆಗಿತಾರ ನೋಡ್ತಾನ.
ಹಾ ಹಾ ತೆಗಿತಾರಲ್ಲ.
ಹೆಂಗ್ರಿ ಚಿಕ್ಕೋಗೋಣ?
ಬರಬರ ಐತ್ರಲ್ಲ.
ಹೆಣ್ಣು ಮಗಳ ಮನಿ ಒಳಗ ಬಂದಾಗ ಸೃಷ್ಟಿ ಚಾಲೂ ಆಗೈತೆ.
ಹೌದು.
ಇವ್ರೇನ್ ಹೇಳ್ತಾರ?
ಹೇಳ್ತಾರ ಹೇಳ್ತಾರ.
ಕೂತ್ ಮಂದಿಗೆ ಎಲ್ಲಾರ ಗಂಡು ಮಕ್ಕಳು ಕೆಲಸ ಹೇಳಿದ್ರಿ.
ಏನು ಹುಚ್ಚಿ ಒಳಗಂಡು ಬಿದ್ರು ಮಳಗೊಳ್ರಿ.
ಹಂಗ ತಮ್ಮ ಹೆಂಗಪ್ಪ ಅಂತ ಕೇಳಿದ, ಪಾಂಡವರಿಗೆ ಕೌರವರಿಗೆ ಯುದ್ಧ ನಡೆದಿತ್ತು.
ಹಾ ಹಾ ಹೌದು ನೋಡತ್ರಲ್ಲ.
ಪಾಂಡವರಿಗೆ ಕೌರವರಿಗೆ ಯುದ್ಧ ನಡೆದಾಗ
ಟೈಮ್ದಾಗ ಏನಾಗ್ಯದ?
ಪಾಂಡವರಿಗೆ ಸೋಲಾತು, ಕೌರವರಿಗೆ ಗೆಲುವಾತು.
ಹೌದು.
ಪಾಂಡವರಿಗೆ ಸೋಲಾತ.
ಹಾ ಹಾ
ಹೆಂಗ ಸೋಲಾತ? ಭೂಮಿ ಸೀಮಿ ಹೊಲ ಮನಿ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಸೋತ.
ಹೌದು ಹೌದ್ರಿಪ್ಪ ಸೋತ್ರಲ್ಲ.
ಕೌರವ್ರಿಗೆ ಗೆಲುವಾತ.
ಹೌದು.
ಆ ಟೈಮ್ದಾಗ ಕೌರವರು ಪಾಂಡವ್ರಿಗೆ ಹೇಳ್ತಾರ, ಹೇ ಧರ್ಮರಾಜ,
ಏನಂತ? ಏ ಧರ್ಮರಾಜ,
ನಿನ್ನ ಮನಿ ಒಳಗೆ ಇನ್ನೂ ಒಂದು ಬೆಲೆ ಬಾಳೋ ವಸ್ತು ಐತಿ, ಅದನ್ನ ತಂದಿಲ್ಲಿ ಪಗಡಿ ಆಟಕ್ಕೆ ಈಡತ್ ಹೇಳ್ತಾರ.
ಪಗಡಿ ಆಟಕ್ಕೆ
ಧರ್ಮರಾಜ ಕೇಳ್ತಾನೋ, ಯಾವುದು ವಸ್ತು ಅಂತ ಕೇಳ್ತಾನ.
ಏನತ್ರಿಪ್ಪ?
ಎಲ್ಲ ಸೋತಾನಿ, ಇನ್ನ ಯಾವ ವಸ್ತು ಉಳ್ದತ್ತ ಧರ್ಮರಾಜ ಕೇಳ್ತಾನ ಪಾಂಡುರಾಜ.
ಹೌದು, ಇನ್ನೊಂದು ಯಾವ್ದ? ಹೌದು ಹೌದ್ರಿಪ್ಪ.
ಕೇಳಿದಾಗ ತಮ್ಮ, ಅವಾಗ ನಿನ್ನ ಮನಿ ಒಳಗ ನಿನ್ನ ಹೆಂಡತಿದಾಳ ದ್ರೌಪದ ದೇವಿ, ನಿನ್ನ ಹೆಂಡತಿದಾಳ, ಆಕಿನ ತಂದಿಲಿ ಪಗಡಿ ಆಟದಾಗ ಈಡ, ಆಕಿನ ಜೇರ ಕರ್ತ ಈ ಆಟದಾಗ ನೀ ಗೆದ್ದೆ ಅಂದ್ರ,
ಏನಾತು? ಉಯ್ಯಪ್ಪ ಹೇಳ್ತೀನ ಎಲ್ಲಿ ಹೋಗಿಲ್ಲ? ಅದ ಅದ. ಹಾ ಫುಲ್ ಪವರ್ ನಾವ್ ಅಂದ ಸೋತ.
ಆಟದೊಳಗೆ ಎಲ್ಲಾರ ನೀ ಜೇರ್ ಕರ್ತ ಆಕಿನ ಗೆದ್ದೆ ಅಂದ್ರ ಹಿಂದ ನನಗೆ ಎಷ್ಟು ವಸ್ತು ಸೋತದಿಲ್ಲ, ವಾಪಸ್ ನಿನಗ ಕೊಡ್ತನ ಅಂದವ.
ಹೌದು. ಹಾ ಹಾ ಹೌದು ಹೌದ್ರಿ, ಬರಬರ ಹತ್ರಲ್ಲ.
ವಾಪಸ್ ನಿನಗ ಕೊಡ್ತನ, ನಿನ್ ಹೆಂಡತಿನ ದ್ರೌಪದ ದೇವಿನ ತಂದಿಲಿ ಪಗಡಿ ಆಟದೊಳಗಿಡ ಅಂತ.
ಹೌದು. ಹೌದು ಹೌದ್ರಿಪ್ಪ.
ಪಗಡಿ ಆಟದೊಳಗಿಟ್ಟು ಹೆಂಡತಿನ ಸೋತಾರೆ.
ಏ ತಗದ
ನೀವು ಹೆಂಗ ಗಾಂಡಗೋಳ ಗಾಂಡಗೋಳ ಹೆಂಗ ಹೆಚ್ಚಿನವ್ರು ನೀವು ಮಾಡ್ಕೊಂಡು ಹೆಂಡತಿನ ಇನ್ನೊಬ್ರಿಗೆ ಕೊಟ್ರಿ ಅಂದ್ರ
ಸೋಮ. ಏ ತಗದ ಅಲ್ತ ಇರೋದು ಎಂತ ಮಾಡಬಾರ್ದು.
ತಮ್ಮ ಮಾಡ್ಕೊಂಡು ಹೆಂಡತಿನ ಪಗಡಿ ಆಟದೊಳಗಿಟ್ಟು ಸೋತ್ರಿ.
ಏನ್ರು ಮಾರೇವರ ಮಾತ.
ಹೌದಿಲ್ಲ?
ಹೌದು.
ದುಷ್ಟ ದುಶಾಸನ ಬಂದ ದ್ರೌಪದ ದೇವಿ ಸೀರಿ ಜಗ್ಗ ಕತ್ತ.
ಹೌದು, ಏನ್ ಮಾಡಿದ್ರು ಇವ್ರು?
ದುಷ್ಟ ದುಶಾಸನ ದ್ರೌಪದ ದೇವಿ ಸೀರಿ ಜಗ್ಗ ಕತ್ತ.
ಹೌದು.
ಐದು ಮಂದಿ ಗಂಡುಗಳು ಒಬ್ಬನು ಹೋಗಿ ಬಿಡಿಸಿಕೊಳ್ಳಿಲ್ಲ.
ಏನ್ ಮಾಡ್ರಿ ಇವ್ರು? ತಳ ಚಂದ ಭಾಷೆ
ನನ್ನ ಹೆಂಡತಿ ಸೀರಿ ಯಾಕೆ ಜಗ್ಗಾತಿರಿ ಅಂತ ಹೇಳಿ ಐದು ಮಂದಿ ಗಂಡುಗಳ ನೋಡ್ಕೊತ ನಿಂತೀರಿ.
ಅದ ಸೀರೆ ಉಡ್ಸಿವ್ರಿಗೆ ಊಟಕ್ಕೆ ಕಳ್ಸು ನೀನು.
ಆ ತಲೆ ಕಮ್ಗ ಅಡ್ಯಾಡ್ತಾರ ನಾಲ್ಕು.
ಮತ್ತೆ ನೀವ್ ಹೆಂಗ ಗಂಡುಗಳು ಹೆಚ್ಚಿನವ್ರು, ಹೆಂಗ ಗಂಡುಗಳು ದೊಡ್ಡವರು,
ಹಾ
ಹೌದು,
ನಿಮಗ ಗಂಡುಗಳತ್ತ ನಾವು ಹೆಂಗ ಅನ್ನೋನು ನೋಡು.
ಹೆಂಗ ಅನ್ನೋದು ಇವ್ರಿಗೆ? ಆ
ಹ್ಯಾಂತಿಗೆ ಗಂಡ ಜೋಡ, ಗಂಡಗ ಹ್ಯಾಂತಿ ಜೋಡ ಸೃಷ್ಟಿ ನಿಯಮ ಐತಿದ.
ಐತಲ್ವ?
ಹೌದಿಲ್ಲ? ಕುತ್ತ ಮಂದಿಗೆ ನಾವು ಕಲಿಸುವಂತ ಯಾವಾರಾಗಿರಬಾರ್ದ.
ಹಾ ಹಾ
ಇದು ಗಂಡ ಹೆಂಡತಿ ಅಂದ್ರ ಸತಿಪತಿ ಅಂದ್ರ ಸೃಷ್ಟಿ ನಿಯಮ ಐತಿ.
ಐತಿ.
ಗಂಡಗ ಕಷ್ಟ ಬಂದ್ರ ಹ್ಯಾಂತಿ ನೋಡಬೇಕ, ಹ್ಯಾಂತಿಗೆ ಕಷ್ಟ ಬಂದ್ರ ಗಂಡ ನೋಡಬೇಕ.
ಹೌದೌದು, ನೋಡಬೇಕಲ್ಲ.
ಇವ್ರದು ಹಂಗಾಗಿಲ್ಲ.
ಹಾ ಹೆಂಗಾಗೈತಿ?
ಕಷ್ಟ ಆದ ಕಾಲದೊಳಗ ಹೆಂಡತಿನ ಐದು ಮಂದಿ ಗಂಡುಗಳಿದ್ರು, ಐದು ಮಂದಿ ಒಬ್ಬನು ಯಾಕ ನನ್ನ ಹೆಂಡತಿ ಸೀರೆ ಜಗ್ಗತಿ ಅಂತ ಒಬ್ಬನು ಎದ್ದು ಕೇಳಿಲ್ಲ,
ಹಾ ಹಾ ಡೇರಿಂಗ್ ಆಗಿಲ್ಲ.
ನೀಗಿಲ್ಲ.
ಹಾ ಹಾ ಹೆಂಗಾಗೈತಿ?
ಈಗ ಸದ್ದ ನೋಡು, ಮನಿ ಒಳಗ ಒಬ್ಬ ಗಂಡ ಕುಡುಕ ಇರ್ಲಿ, ಅವ ಹುಚ್ಚ ಇರ್ಲಿ, ಅವ ಎಂತವ ಇರ್ಲಿ, ಹೌದಿಲ್ರಿ?
ಹಾ ಹಾ ಹೌದ್ ಹೌದ್ರಿ.
ಯಾಕ್ರಿ ಹಿರಿಯರ? ಒಬ್ಬ ಗಂಡ ಅವ ಹುಚ್ಚ ಇರ್ಲಿ, ಅವ ಎಂತವ ಇರ್ಲಿ,
ಎಂತ ಬೇಕಾದ ಇರ್ಲಿ ಬಿಡವ.
ಮನಿ ಮುಂದ ಅವನ ಮನಿ ಮುಂದೆ ಯಾವಾರ ಒಬ್ಬ ಒಂದ್ ಎರಡ್ ಮೂರ್ ಸರಿ ಹಾದಿದಂದ್ರ, ಏ ಯಾಕೋ ಮಗನ ಇಲ್ಯಾಕತ್ತ ಕಣ್ಣು ಕಿತ್ತಿನತ್ತ ನಾವು,
ಹೌದು, ಬರಬರ ಒಂದ
ಇಲ್ಯಾಕ ಹಾಯ್ತೀವೋ ಮಗನ ಅಂತ ಕೇಳ್ತಾನ ಅವ ಗಂಡ.
ಕೇಳ ಕೇಳ ಕೇಳಬಹುದಲ್ಲ.
ಮತ್ತ ನೀವು ಗಂಡುಗಳ ಏನ ಸೆಂಡ್ರು?
ಏನು ನೀವು ಎಂತ ನಪಸಿ ಕಂಡು ಬಿದ್ರು ನಮಗ ಆತನ್ನ ಬರೋಬರ ಹತ್ರ ಕೇಳೋದ.
ಹೌದಿಲ್ಲ?
ಹೌದ್, ಕೇಳ್ಬೇಕಲ್ಲ.
ನೀವು ಗಂಡುಗಳದಿರಿ, ಗಂಡುಗಳ ಗಂಡುಗಳ ಅಣ್ಣಾಕ ಬರ್ತತೆ, ಹೆಂಡತಿನ ಮಾಡ್ಕೊಳಕ ಬರ್ತತೆ.
ಗಂಡ ಉಳ್ಯಾಕ. ಹೌದ್,
ಮಾಡ್ಕೊಂಡ್ ಹೆಂಡತಿನ ಇಟ್ಕೊಳ್ಳೋ ಬಾಳ ಡೇಂಜರ್ ಐತಿ.
ಆಯ್ತಾಯ್ತ್ರಲ್ಲ.
ಈಗ ಲವ್ ಚಮಕಿದ್ದಂಗಿದೆ ಹೆಣ್ಣಂದ್ರ ಆಟೋಮೆಟಿಕ್ ಆಗಿಂದಾಗ ಒಟ್ಟು ಹಿಡ್ಕೊಂಡ ಬಿಡ್ತತಿ, ಹಿಡ್ಕೊತದ ಒಟ್ಟ ಬಿಡಂಗಿಲ್ಲ.
ಹೌದು, ಬಾಳ ಕೆಟ್ಟ ಸುಜಗರದಾಗ್ರು.
ಇಪ್ಪಿ ಜಿಡ್ಡಿದ್ದಂಗಿದ,
ಹೌದು,
ಇಪ್ಪಿ ಜಿಡ್ಡಿದ್ದಂಗ.
ಹೌದ್.
ಹೆಂಗಪ್ಪ ಅಂತ ಕೇಳಿದ್ರ, ಒಂದ್ ಮನಿ ಬಿಟ್ಟು ಒಂದ್ ಮನಿಗೆ ಬಂದನೆಂದ್ರ ಆಕಿಗೆ ಉಣ್ಣಾಕ ತಿನ್ನಕ ಇಲ್ಲತ್ತ ಬಂದಿಲ್ಲ, ಆಕಿಗೆ ಬೆಳ್ಳಿ ಬಂಗಾರ ಇಲ್ಲತ್ತ ಬಂದಿಲ್ಲ, ಆಕಿಗೆ ಆಸ್ತಿ ಇಲ್ಲತ್ತ ಬಂದಿಲ್ಲ.
ಹಾ ಹಾ ಏನಾಗ್ತದ? ಹೌದು, ಏನ್ ಕಮ್ಮಿಲ್ಲ ಅಲ್ಲಿ. ಹೌದು.
ನೀನು ಗಂಡನ ಮನೆಗೆ ಬಂದ ಬಳಕ ತಮ್ಮ, ನೀನು ಬೆಳ್ಳಿ ಕೊಡು, ಬಂಗಾರ ಕೊಡು, ರೊಕ್ಕ ಕೊಡು, ರೂಪಾಯಿ ಕೊಡು, ಆಸ್ತಿ ಕೊಡು, ಹೆಣ್ಣು ಮಗಳಿಗೆ ತೃಪ್ತಿ ಇಲ್ಲ.
ಹಾ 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 ಹೌದು. ಹೌದು ಹೌದ್ರಿಪ್ಪ.
ನೀ ಏನೋ ಸಿರಿ ಸಂಪತ್ತು ಕೊಟ್ರು ಹೆಣ್ಣು ಮಗಳಿಗೆ ತೃಪ್ತಿ ಇಲ್ಲ.
ಇಲ್ಲ ಇಲ್ಲ.
ಮನಿ ಒಳಗ ಗಂಡ ಹೆಂಡತಿ ಜೋಡಿ ಚಂದಂಗಿದ್ರಂದ್ರ ಅದ ಒಂದು ನನ್ನ ಸರ್ವಸ್ವ ಅಂತ ತಿಳ್ಕೊಂಡು ಹೆಣ್ಣು ಮಗಳ ಜೀವನ ಮಾಡ್ತಾಳ ಆಕಿ.
ಹೌದು. ಶಬಾಷ್, ಇಲ್ಲಿ ಇಲ್ಲಿ ಐತ್ ನೋಡು ಮಜಾ.
ಹೆಣ್ಣು ಮಗಳ ಅದ ಒಂದು ನನ್ನ ಜೀವನ ಆತಿ, ಅದ ನನ್ನ ದೇವ್ರತಿ ತಿಳ್ಕಿರ ತಿರ್ಕೊಂಡ ಜನ್ಮ ಮಾಡ್ತಾಳ.
ಹೌದು ಹೌದ್ರಿಪ್ಪ. ಹಾ ಹಾ
ತಮ್ಮ ಮನಿ ಒಳಗ ಒಂದ್ ಹೆಣ್ಣ ಹೆಣ್ಣು ಮಗಳ ಬಂದ್ರಪ್ಲಿ, ಒಂದ್ ಹೆಣ್ಣ ಹುಟ್ಲಿ ಒಂದ್ ಗಂಡ ಹುಟ್ಲಿ, ಅಕಸ್ಮಾತ್ ಗಂಡಗ ಏನೋ ಆತು,
ಏನಾಗ್ತದ? ಹೌದು. ಹತ್ತಂಗಾಗಿ ತಿರ್ಕೊಂಡ.
ಇವ ಹೋದಂದ್ರ ಆಕಿ ಹೆಣ್ಣು ಮಗಳು ಏನ್ ಮಾಡ್ತಾಳು?
ಏನ್ ಮಾಡ್ತಾಳ್ರಿಪ್ಪ?
ಆ ಕೂಸಿನ ನೋಡಿ ಜೀವನ ಮಾಡ್ತಾಳ ಆಕಿ.
ಹೌದು,
ಆ ಕೂಸಿನ ಮುಖ ನೋಡಿ ಜೀವನ ಮಾಡ್ತಾಳ. ಒಂದ್ ನಾಲ್ಕು ಮನಿ ಕಸ ಮೊಸರಿ ಹಿಡದ ಕೆಸಿಂದ ಮಕ್ಕಳ ಮೈ ಮೇಲೆ ಬಟ್ಟಿ ಕೊಂಡು ಕೊಡ್ತಾಳು, ಸಾಲಿಗೆ ಹಸ್ತಾಳ.
ಮಾಡ್ತಾಳ್ರಲ್ಲ. ಹೌದು, ಹಾಕ್ತಾಳ ಹಾಕ್ತಾಳ್ರಿ.
ತಾಯಿಗೆ ಬೇಕಾದಂತ ಕಷ್ಟ ಆಗಲಿ, ತಾಯಿ ಏನು ಬಯಸ್ತಾಳು?
ಆಗಲ್ಲ.
ನನ್ನ ಮಗ ಸಾಲಿ ಕಲಿಬೇಕ, ನನ್ನ ಮಗ ಗೋರ್ಮೆಂಟ್ ನೌಕರಿ ಹಿಡಿಬೇಕ, ನನ್ನ ಮಗಳಿಗೆ ಇಂಜಿನಿಯರ್ ಆಗಬೇಕ.
ಹೌದು, ಹಿಡಿಬೇಕ. ಹೌದು
ತಾಯಿ ತಂದೆ ಕನಸು ಕಾಣತಿರ್ತಾರ.
ಹೌದು ಹೌದ್ರಿಪ್ಪ.
ಆದ್ರ ಹ್ಯಾಂತಿ ಬಂದ್ರಪ್ಲೆ ನೀವೇನ್ ಮಾಡ್ತೀರಿ?
ಏನ್ ಮಾಡ್ತಾರೋ?
ಹ್ಯಾಂತಿ ನನ್ನಂತ ಅದೊಂದು ಹ್ಯಾಂತಿ ಬಂದ್ರಪ್ಲೆ ಕಿವ್ಯಾಗ ಊದಿದ್ರಪ್ಲೆ ನೀವು ಹ್ಯಾಡದ ತಾಯಿ ತಂದೆನ ನೋಡಂಗಿಲ್ಲ. ನೀವು ಹೆಂಗ ಗಂಡಗಳು ನಮಗ?
ಏನ್ರು ಶಬಾಷ್ ಹುಲಿಯೋ.
ಹಾ ಹಾ
ಹೆಂಗ ನೀವು ನಮಗ ಗಂಡುಗಳ?
ಹೆಂಗ ನೀವು ನಮಗ ನೋಡ್ರು?
ಅದಕ್ಕ ತಮ್ಮ ಜಗತ್ತದೊಳಗ ಹೆಂಗ ನಡ್ದೈತಿಪ್ಪ ಅಂತ ಕೇಳಿದ್ರ, ಮಾಡ್ಕೊಂಡ ಗಂಡ ಬಿಟ್ಟು ಓಡಿ ಹೋದ ಮತ್ತೊಬ್ಬಕಿನ ತಗೊಂಡು ಹೋದಂದ್ರ ಆಕಿಗೆ ಮತ್ತೊಬ್ಬ ಮಾಡ್ಕೋಬಹುದು.
ಹಾ ಹಾ ಹೆಂಗ ನೋಡ್ರಿಪ್ಪ? ಹಾ ಹಾ ಏನಾಗ್ತದ?
ಆಕಿ ಹ್ಯಾಂತಿ ಬಿಟ್ಟು ಹೋದಂದ್ರ ಗಂಡ ಮತ್ತೊಬ್ಬ ಮಾಡ್ಕೋಬಹುದು, ಮತ್ತೊಬ್ಬಕಿನ ಮಾಡ್ಕೋಬಹುದು.
ಹೌದು ಹೌದು ಹೌದ್ರಿಪ್ಪ.
ಮಕ್ಕಳು ಇಲ್ಲ ಅಂದ್ರ ಮಕ್ಕಳನ್ನ ದತ್ತಕ ಮಾಡ್ಕೋಬಹುದು.
ಹೌದು
ಆದ್ರ ಕೋಟಿ ಗಂಟ್ಲೆ ಕೊಟ್ರ ತಾಯಿ ಎಲ್ಲ ಆಗ್ತಕ್ಕೆ ಸಿಗಂಗಿಲ್ಲ.
ಹೌದು ಹೌದ್ರಿಪ್ಪ.
ಅದಕ್ಕೆ ಹೇಳ್ತಾರು, ದುಡ್ಡು ಕೊಟ್ಟರೆ ಬೇಕಾದ ಸಿಗತತಿ ಈ ಜಗದಲ್ಲಿ ಕಾಣೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮತ್ತೆ ಸಿಗುವಳೇನೋ, ತಮ್ಮ ಮರಳಿ ಬರುವಳೇನೋ.
ಬರೋಬರ. ಏನತ್ತ?
ಹಂಗ ತಾಯಿ ಅನ್ನುವಂತಕ್ಕೆ ಹೆಚ್ಚಿನಕ್ಕಿದಾಳ, ತಾಯಿ ಅನ್ನುವಂತಕ್ಕೆ ದೊಡ್ಡಕ್ಕಿದಾಳ.
ಹೌದ್ರಿಪ್ಪ.
ಹೌದ್ ಹೌದ್ರಿ.
ತಿಂದ ಉಂಡ ಉಣ್ಣೋದು ತಾಯಿದ, ತಿನ್ನೋದು ತಾಯಿದ, ತೊಡೋದು ತಾಯಿದ.
ಹಾ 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 ಹಾ
ಅದ್ ಹೆಂಗ ಮಾಡಿ ಹೆಂಗಾಗೈತಪ್ಪ ಅಂತ ಕೇಳಿದ್ರೆ ತಮ್ಮ,
ಹ್ಯಾಂಗಾಗೈತ್ರಿ ಬಾ?
ಏನಾತ್ರಿ? ಕುಸ್ತಿ ಟೈಮ್ ಆತ್ರಿ? ಇನ್ನ ಆಗಿಲ್ಲ ಗಪ್ರಿ, ಇನ್ನ ಸ್ವಲ್ಪ ಶಾಂತ್ಲೆ ಕುಂಡ್ರಿ.